ಗ್ರಾಮ ಆಡಳಿತಾಧಿಕಾರಿ ನೌಕರ ಸಂಘಕ್ಕೆ.
ಗ್ರಾಮ ಆಡಳಿತಾಧಿಕಾರಿಗಳು ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡುವ ಅನಿವಾರ್ಯತೆ ಕೂಡ ಬಂದಿದೆ.
ಮೊದಲೇ ಪ್ರಥಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿ ಅಂದ್ರೆ ಗ್ರಾಮ ಆಡಳಿತಾಧಿಕಾರಿ.
ನವಲಗುಂದ:ನಮ್ಮದು ತಾಂತ್ರಿಕ ಹುದ್ದೆ ಅಲ್ಲ, ಆದರೆ ನಾವು ಮಾಡುತ್ತಿರುವುದು ತಾಂತ್ರಿಕ ಹುದ್ದೆಯಾಗಿದೆ. ಗ್ರಾಮಗಳಲ್ಲಿ ನಮಗೆ ಸರಿಯಾದ ಕಟ್ಟಡ ಹಾಗೂ ಮೂಲಭೂತ ಸೌಕರ್ಯ ದೊರೆಯುತ್ತಿಲ್ಲ ಎಂದು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷ ರೇವಣಸಿದ್ದ ಡೆಂಗಿ ಹೇಳಿದರು. ಪಟ್ಟಣದ ಮಿನಿ ವಿಧಾನಸೌಧದ ಎದುರು ನಡೆಸಲಾದ ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರದ ವೇದಿಕೆಯಲ್ಲಿ ಮಾತನಾಡಿದ ಅವರು, ರಾಜ್ಯಾದ್ಯಂತ ಈಗಾಗಲೇ ಹೋರಾಟ ಪ್ರಾರಂಭವಾಗಿದ್ದು, ಈ ಹಿಂದೆ ಮುಷ್ಕರ ಹಮ್ಮಿಕೊಂಡಾಗ ಸರಕಾರ ಕಾಲಾವಕಾಶ ಕೋರಿ ಗಮನ ಹರಿಸುವುದಾಗಿ ವಿಶ್ವಾಸ ಕೊಟ್ಟಿತ್ತು. ಆದರೆ ಅದು ಈಡೇರಲಿಲ್ಲ. ಈ ಬಾರಿ ಲಿಖಿತ ರೂಪದಲ್ಲಿ ಈಡೇರಿಕೆ ಬಗ್ಗೆ ಗಮನ ಹರಿಸಬೇಕು, ಇಲ್ಲದೆ ಹೋದರೆ ಉಪವಾಸ ಸತ್ಯಾಗ್ರಹ ನಡೆಸುವುದಾಗಿ ಎಚ್ಚರಿಕೆ ನೀಡಿದರು. ಈ ವೇಳೆ ಗ್ರಾಮ ಆಡಳಿತ ಅಧಿಕಾರಿಗಳಾದ ಮುತ್ತಣ್ಣ ಚಿಕ್ಕನರಗುಂದ, ಮಹಾದೇವಿ ಬಿಜ್ಜರಗಿ, ಅನಿಲಕುಮಾರ ಕಳಸನ್ನವರ, ಯಲ್ಲಪ್ಪ ಸವದತ್ತಿ, ಬಸವರಾಜ ಸನಾದಿ, ವೆಂಕಟೇಶ ಲಮಾಣಿ, ನಾಗರಾಜ ಗಾಣಿಗೇರ ಇದ್ದರು. ವರದಿ: ಡಿಸಿ ಗುಳೇದ, JSK Kannada News, Navalgund.
Karnataka ರಾಜ್ಯ ಗ್ರಾಮ ಆಡಳಿತ ಕೇಂದ್ರ ಸಂಘ ಬೆಂಗಳೂರು, ನಮ್ಮ ತಾಲೂಕು ಘಟಕ ನವಲಗುಂದದಲ್ಲಿ ಇವತ್ತು ರಾಜ್ಯಾದ್ಯಂತ ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ಸುಮಾರು ಒಂದನೇ ಹಂತದಾಗ ನಾವು ಮುಷ್ಕರವನ್ನ 10 ದಿವಸ ಹಮ್ಮಿಕೊಂಡಿದ್ದೇವೆ, ಯಾವುದೇ ಬೇಡಿಕೆ ಈಡೇರಿಲ್ಲ. ಈಗ ಎರಡನೇ ಹಂತ ಒಳಗ ನಾವು ರಾಜ್ಯಾದ್ಯಂತ ಮತ್ತೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದೆವು. ಯಾಕಪ್ಪ ಅಂದ್ರೆ ನಮ್ದು ಸುಮಾರು ನಾವು ಗ್ರಾಮ ಆಡಳಿತ ಅಧಿಕಾರಿಗಳು ಸುಮಾರು ಕಷ್ಟ ಅನುಭವಿಸ್ತಾ ಇದ್ದೆವು. ಬಟ್ ಸದ್ಯ ಮೊಬೈಲ್ ತಂತ್ರಾಂಶದ ಮೂಲಕ 21 ಆ್ಯಪ್ ಯೂಸ್ ಮಾಡ್ತೇವೆ ನಾವು. ಬಟ್ ನೆಟ್ ನಮ್ಮದು ಎಲ್ಲ ಮೊಬೈಲ್ ನಮ್ಮದು. ಅದೇ ರೀತಿ ನಮ್ಮ ಸುಸಜ್ಜಿತವಾದ ಕಟ್ಟಡ ಇಲ್ಲ. ಹೋಗ್ಬೇಕಂದ್ರೆ ಇಲ್ಲಿ ಆಫೀಸ್ ಹೊರಗೆ ಕುಂಡಿರ್ಬೇಕು, ಹಳ್ಳಿಗೆ ಹೋಗ್ಬೇಕಂದ್ರೆ ಎಲ್ಲಿ ಕುಂಡ್ರಕ್ ನಮ್ಮ ವ್ಯವಸ್ಥೆ ಇಲ್ಲ. ಸುಸಜ್ಜಿತವಾದ ಟೇಬಲ್ ಚೇರ್ ಏನಿಲ್ಲ ನಮಗೆ. ಮತ್ತು ಸುಮಾರು 10-15 ವರ್ಷದಿಂದ ನಮಗೆ ಪದಾನುತ್ತಿ ಕೊಟ್ಟಿಲ್ಲ, ಬಡ್ತಿ ಕೊಟ್ಟಿಲ್ಲ. ಸುಮಾರು ಸರ್ಕಾರದ ಎಲ್ಲ ಯೋಜನೆಗಳನ್ನ ನಾವು ನೇರವಾಗಿ ಸಾರ್ವಜನಿಕರಿಗೆ ಕೊಡ್ತೇವೆ. ಬಟ್ ನಮಗಂತ ಕಾನೂನು ಚೌಕಟ್ಟಿಲ್ಲ. ಆದಷ್ಟು ಬೇಗ ನಮ್ಮ ರಾಜ್ಯ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಈ ಮೂಲಕ ಪತ್ರಿಕಾ ಮಾಧ್ಯಮದವರು ಆದಷ್ಟು ಬೇಗ ನಮ್ಮ ಸರ್ಕಾರಕ್ಕೆ ಮುಟ್ಟಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಸುಮಾರು ಒಂದು ತಿಂಗಳಿಂದ ನಾವು ಈಗ ರಾಜ್ಯಾದ್ಯಂತ ನಾವು ರಜೆಯನ್ನು ಕೊಟ್ಟಿದ್ದೇವೆ. ಈಗ ಆದಷ್ಟು ಬೇಗ ನಮ್ಮ ಬೇಡಿಕೆ ಈಡೇರಿಸಿ ನಮ್ಮ ಲೇಖಿ ಒಳಗ ಕೊಡ್ಬೇಕು. ಲಾಸ್ಟ್ ಟೈಮ್ ಕೊಟ್ಟಿದ್ರೆ ಮಾಡ್ತೇವೆ ಅಂತೇಳಿ, ಬಟ್ ಯಾವುದೇ ಬೇಡಿಕೆ ಈಡೇರಿಲ್ಲ ನಮ್ಗ. ಇನ್ನು ಹಂಗೆ ಮಾಡ್ತಾ ಇದ್ದೀವಿ. ಆ ಲೇಖಿ ಒಳಗ ನಾವು ಆದಷ್ಟು ಬೇಡಿಕೆ ಜಲ್ದಿ ಈಡೇರಿಲ್ಲ ಅಂತೇಳಿ ಈ ಮೂಲಕ ತಿಳಿಸ್ಕೊಳ್ತೇವೆ. ಇನ್ನೇ ಒಂದು ತಿಂಗಳು ಕೊಟ್ಟಿದ್ದೇವೆ. ಈಗ ಒಂದು ತಿಂಗಳ ಮಟ್ಟಿಗೆ ಈಡೇರಲಿಲ್ಲ ಅಂದ್ರೆ ಮತ್ತೆ ಉಗ್ರ ಹೋರಾಟ ಮಾಡ್ತೇವೆ ನಾವು. ಉಪವಾಸ ಸತ್ಯಾಗ್ರಹ ಅಂತೂ ಮಾಡ್ತೇವೆ ಮತ್ತೆ ಕಡೆ ಈಡೇರಿಲ್ಲ ಅಂದ್ರೆ. ಲಾಸ್ಟ್ ಟೈಮ್ ಕೊಟ್ಟಾಗ ಒಂದ್ ಸುಮಾರು ಅವಾಗ ನಾವು ಒಂದ್ ತಿಂಗಳ ರಜೆ ಹಾಕಿದ್ದೇವ್ರಿ ಅವಾಗ. ಬಟ್ ಒಂದ್ 10 ದಿವಸ ಅಲ್ಲಿ ನಮ್ಮ ಮತ್ತೆ ಹೊಳ್ಳಿ ತಗೊಂಡ್ರ ಬೇಡಿಕೆ ಈಡೇರಿಸ್ತೇವೆ ಅಂತೇಳಿ ನಮ್ಮೆಲ್ಲ ರಾಜ್ಯ ಸರ್ಕಾರದವ್ರು ನಮ್ಮ ಆಶ್ವಾಸನೆ ಕೊಟ್ಟಿದ್ರ, ಬಟ್ ಈಡೇರ್ಲಿಲ್ಲ ನಾವು.
ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘಟನೆಯಿಂದ ನಡೀತಕ್ಕಂಥ ಈ ಒಂದು ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಇವತ್ತು ಸತ್ಯಾಗ್ರಹಕ್ಕೆ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡುವ ಅನಿವಾರ್ಯತೆ ಕೂಡ ಬಂದಿದೆ. ಬಂಧುಗಳೇ, ಇವತ್ತು ಪ್ರತಿಯೊಂದು ಗ್ರಾಮಗಳಲ್ಲಿ ಒಂದು ತಾಲೂಕು ಆಡಳಿತ ಇದೆ ಅಂತಂದ್ರೆ ತಹಸೀಲ್ದಾರ್ ಮುಖ್ಯ ಪಾತ್ರ ವಹಿಸೋದಿಲ್ಲ, ಪ್ರತಿಯೊಂದು ಯಾವ ಅಧಿಕಾರಿಗಳು ವಹಿಸೋದಿಲ್ಲ. ಪ್ರತಿಯೊಂದು ಗ್ರಾಮಗಳಿಗೆ, ರೈತರಿಗೆ ಪ್ರತಿಯೊಂದು ಒಂದು ಪಾಣಿ ಹಿಡ್ಕೊಂಡು ಒಂದು ಉತ್ತಾರಗಳು ಬೇಕಾದರೂ ಕೂಡ, ಒಂದು ಮನೆ ಬೀಳಿ, ಮಳೆ ಹಾನಿ ಆಗ್ಲಿ, ಏನೇ ಬರಲಿ, ಅದಕ್ಕೆ ತಲಾಟೆಯರನ್ನ ಕರ್ರಿ ಅಂತ ಹೇಳ್ತಾರ. ತಲಾಟೆಯವರ ಪಾತ್ರ ಬಹಳ ಮುಖ್ಯವಾದಿದ್ದು. ಇವತ್ತು ಅವ್ರಿಗೆ ಯಾವ ರೀತಿ ಸಹಾಯ ಸಹಕಾರ ಕೊಡ್ತಕ್ಕಂಥ ಸರ್ಕಾರಕ್ಕೆ ಇವತ್ತು ಅನಿರ್ದಿಷ್ಟವಾಗಿ ಅವರು ಹೋರಾಟಕ್ಕೆ ಇಳಿಲೇಬೇಕಾಗಿದೆ. ಯಾಕಂದ್ರೆ ಅವ್ರಿಗೆ ಆದಂತ ಒಂದು ಕೊಠಡಿ, ಸರಿಯಾಗಿ ಕೊಠಡಿಗಳಿಲ್ಲ, ಅವ್ರು ಸರಿಯಾಗಿರ್ತಕ್ಕಂಥ ಒಂದು ಲ್ಯಾಪ್ಟಾಪ್ ವ್ಯವಸ್ಥೆ ಇಲ್ಲ, ಫೋನ್ ವ್ಯವಸ್ಥೆ ಇಲ್ಲ, ಅವರಿಗೆ ಒಂದು ಚೇರ್ ವ್ಯವಸ್ಥೆ ಇಲ್ಲ. ಯಾವ ರೀತಿ ಮೂಲಭೂತ ಸೌಕರ್ಯ ಇಲ್ಲದೆ ಒಬ್ಬ ತಲಾಟೆ ಎಲ್ಲಿವರೆಗೂ ಕಾಯಬೇಕು? ಅದಕ್ಕಾಗಿ ಆದಷ್ಟು ಸರ್ಕಾರ ಇವ್ರ ಬಗ್ಗೆ ಗಮನ ಹರಿಸಿ ಇವರ ಬೇಡಿಕೆಗಳನ್ನ ಈಡೇರಿಸುವಂತಾಗಲಿ. ಕಾರಣ, ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಕೂಡ ಇವರ ಪಾತ್ರ ಬಹಳ ಮುಖ್ಯವಾದಿದ್ದು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿ ನೌಕರರ ಸಂಘ ಬೆಂಗಳೂರು ಇವರ ಸಹಕಾರ ಸಹಯೋಗದೊಂದಿಗೆ ಗ್ರಾಮ ಆಡಳಿತಾಧಿಕಾರಿ ತಾಲೂಕು ಸಂಘ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದು, ಈ ಮುಷ್ಕರಕ್ಕೆ ಗ್ರಾಮ ಸಹಾಯಕರು ಸಹಾಯ ಬೆಂಬಲ ಕೊಡ್ತಾ, ಇವತ್ತಿನ ದಿನ ಗ್ರಾಮ ಆಡಳಿತಾಧಿಕಾರಿ, ಗ್ರಾಮ ಸಹಾಯಕರು ಒಂದು ಗ್ರಾಮದ ಕಟ್ಟ ಕಡೆಯ ನೌಕರರು. ಇವತ್ತು ಯಾರೇ ಬರಲಿ, ಏನೇ ಆಗ್ಲಿ, ಮಳೆ ಬರಲಿ, ಚಳಿ ಚಳಿ ಬಂದು ಜಾಸ್ತಿ ಆಗಿ ಮನೆಯಾಗ ಯಾರೋ ಒಬ್ರು ಮರಣ ಹೊಂದಿದ್ದಲ್ಲಿ, ಮಳೆಯಾಗಿ ಏನಾರ ತೊಂದರೆ ಆದಲ್ಲಿ, ಏನೋ ಒಂದು ಬರ ಪರಿಹಾರ ಆಗಿದ್ದಲ್ಲಿ, ಮೊದಲನೇ ಪ್ರಥಮವಾಗಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿ ಅಂದ್ರೆ ಗ್ರಾಮ ಆಡಳಿತಾಧಿಕಾರಿ. ಒಂದು ಯಾವುದೇ ಒಂದು ಪ್ರೋಟೋಕಾಲ್ ಆಗಲಿ, ಶಿಷ್ಟಾಚಾರ ಅಂದ್ರೆ ಮೊದಲನೇದಾಗಿ ನಮ್ಮ ಕಂದಾಯ ಇಲಾಖೆಯಲ್ಲಿ ಗ್ರಾಮದ ಆಡಳಿತಾಧಿಕಾರಿಗಳು ಮಾಡ್ತಾರೆ. ಅದೇ ಪ್ರಕಾರ ಶಿಷ್ಟಾಚಾರ ನಮ್ಮ ಗ್ರಾಮ ಆಡಳಿತಾಧಿಕಾರಿಗೆ ಒಂದು ಕೋಣೆ ಇಲ್ಲ. ಆ.